ಹಳೆಮನೆ ದಿವಂಗತ ಹಳೆಮನೆ ಶಿವನಂಜಪ್ಪನವರು ನಿನ್ನೆ ದೈವಾಧೀನರಾಗಿ ಇವತ್ತು ಏನು ಅಂತ್ಯ ಸಂಸ್ಕಾರ ಇವತ್ತು ನಡೀತಾ ಇದೆ. ಸನ್ಮಾನ್ಯ ದಿವಂಗತ ಶಿವನಂಜಪ್ಪನವರು ತುಮಕೂರು ಹಾಲು ಒಕ್ಕೂಟದಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಸುಮಾರು 4 ಬಾರಿ ಸುಮಾರು 20 ವರ್ಷಗಳ ಕಾಲ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿರೋಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ನಾನು ಸಹ ಅವ್ರ ಜೊತೆ 2 ಬಾರಿ ನಿರ್ದೇಶಕನಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಎಲ್ಲೂ ಸಹ ಅವರು ಸಹಕಾರ ಸಂಘಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಂದಂಥ ಸಂದರ್ಭದಲ್ಲಿ ಸಹಕಾರನ ಕೊಟ್ಟು ಅವನ್ನ ಅಲ್ಲೇ ಬಗೆಹರಿಸೋಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ರು. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಹಾಲು ಶೇಖರಣೆ ಜಾಸ್ತಿ ಮಾಡಲಿಕ್ಕೆ, ಇವತ್ತು ಸಹಕಾರ ಸಂಘಗಳನ್ನ ರಚನೆ ಮಾಡಲಿಕ್ಕೆ ಅವರ ಪಾತ್ರ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಮತ್ತು ಅದ್ರ ಜೊತೆಗೆ ಜಿಲ್ಲೆನಲ್ಲೂ ಸಹ ವ್ಯಾಪಕವಾಗಿ ಅವರ ಕೆಲಸ ಕಾರ್ಯಗಳು ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ಇವತ್ತು ಭಗವಂತ ಅವರಿಗೆ ಏನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿನ ಕೊಡಲಿ ಅಂತೇಳಿ ನಾವು ಆಶೆಯನ್ನು ವ್ಯಕ್ತಪಡಿಸ್ತೀವಿ.